ಹೆಣ್ಣು ಮಕ್ಕಳು ಮದುವೆ ಆಗಿ ನೂರ್ ಕಿಲೋಮೀಟರ್ ದೂರಕ್ಕೆ ಮದುವೆ ಆಗಿರ್ಲಿ ಅಲ್ಲಿ ಕುಳಿತುಕೊಂಡು ಜೋಳ ಬೀಸ್ಕೊಂಡು ರಾಗಿ ಬೀಸ್ಕೊಂಡು ಒಂದು ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ನಮ್ಮ ಅಣ್ಣ ಚೆನ್ನಾಗಿರ್ಲಿ ನನ್ನ ತಮ್ಮ ಚೆನ್ನಾಗಿರ್ಲಿ ನನ್ನ ತವರೂರು ಯಾವತ್ತು ಕೂಡ ಬತ್ತದಂತೆ ಹಾಲು ಸಾಗರವಾಗಿರ್ಲಿ ಅಂತ ಆಡ್ತಿದ್ರಂತೆ ಮೊದಲು ಒಂದ್ ಕುಂಟೆ ಎರಡ್ ಸಾವಿರ ಮೂರು ಸಾವಿರಕ್ಕೆಲ್ಲ ಸಿಗ್ತಿತ್ತಲ್ಲ ಅವಾಗೆಲ್ಲ ಆಡ್ತಿದ್ರಂತೆ ಈಗ ಲಕ್ಷ ಇಪ್ಪತ್ತು ಲಕ್ಷ ಆಗದ್ ಈಗ ಆಡ್ತಿರವ ನೀವು ತವರಿಗೆ ಬಾರೆ ತಂಗಿ ಅಂದ್ರೆ ಕೋರ್ಟಿಗೆ ಬಾರೋ ಅಣ್ಣ ಅಂತೀನಲ್ರು ಕೂಸೆತ್ಕೊಂಬಾರವ ಅಂದ್ರೆ ಕೇಸ್ ಹಿಡ್ಕೊಂಬತ್ತ ಕೂತವ್ರೆ ಸಂಬಂಧ ಚೆನ್ನಾಗಿರ್ಲಿ ಅಂತ ನಾನಂದ್ರೆ ಸಂಬಂಧ ಬತ್ತು ತಕೊ ಅಂತವ್ರಂತ ಗೌರಿ ಹಬ್ಬಕ್ಕೆ ಸೀರೆ ಕೊಡುವ ಅಂತ ಹೋಗ್ಬಿಟ್ಟು ತಂಗಿಯಮ್ಮ ಎರಡ್ ಸಾವಿರ ರೂಪಾಯಿ ಸೀರೆ ತಂದಿದ್ದೀನಿ ತಾಯಿ ತಗೋ ನೀನ್ ನೂರ್ ಕಾಲ ಚೆನ್ನಾಗಿರ್ಬೇಕು ಇದು ನಿನ್ನಣ್ಣ ನಿನ್ಮೇಲೆ ಇಟ್ಟರು ಪ್ರೀತಿ ಅಂದ್ರೆ ಇವೆಲ್ಲ ನಾಟಕ ಬಿಟ್ಬಿಟ್ಟು ಹತ್ಕೊಂಡೆ ಕುಂಟೆ ಹೊಲ ಬರಿ ಅದ್ ಮನಗೋಗು ಅನ್ನೋದ ನಾಟಕ ಹತ್ತು ವರ್ಷದಿಂದ ಅದು ಪ್ರೀತಿಯಾಗಿತ್ತಲ್ಲ ನೋಡಿ ಭೂಮಿಗೆ ಬೆಲೆ ಜಾಸ್ತಿ ಮೇಲೆ ಬಾಂಧವ್ಯ ತಗ್ಗೋಯ್ತು ಗೌರಿ ಹಬ್ಬ ಅಂತಾರೆ ಅದ ಎಷ್ಟು ಬಡತನ ರೀ ಅಣ್ಣನೋ ತಮ್ಮನೋ ಒಂದು ಜೊತೆ ಬಳೆ ಕೊಟ್ಟರು ನನ್ನ ಅವ್ರೂರಿಂದ ನನ್ನ ಸೌಭಾಗ್ಯವೇ ಬಂತು ಅಂತ ಹೆಣ್ಣು ಮಕ್ಳು ಎಷ್ಟು ಆನಂದ ಪಡ್ತಾ ಇದ್ರು ಇವತ್ತೊಂದು ಸೀರೆ ತಗೊಟ್ರೆ ಎಷ್ಟು ರೂಪಾಯಿ ತಗ್ಸೋಳು ನಮ್ಮ ಮತ್ಗೆ ಅಂತ ಹುಡುಕ್ತಾರೆ ರೇಟ್ ಎಷ್ಟಿರ್ಬೋದು ಇದು ಅಂತ ಆನ್ಲೈನಲ್ಲಿ ಹೋಗಿ ಪತ್ತೆ ಮಾಡ್ತಾರೆ ಇದು ಇಷ್ಟು ರೂಪಾಯಿ ಇದೆ ದುಡ್ಡು ಬರೀ ಎಂಟು ರೂಪಾಯಿ ಸೇರೆ ಕೊಟ್ಟು ಹುಡುಗರಿಗೆ ಬೆಲೆ ಲೆಕ್ಕ ಹಾಕೋದೆ ಮೊದಲ ಮೂರ್ಖತನ ಅದಕ್ಕೆ ತವರು ಅಣ್ಣ ತಮ್ಮ ತಂಗಿ ಈ ಬಾಂಧವ್ಯ ಉಳಿಸ್ಕೊಳ್ಳುವ ಇದ್ರ ಮೇಲೆ ದುಡ್ಡನ್ನು ಸಂಪಾದನೆ ಆಸ್ತಿ ಹಣ ಬಿಲ್ಡಿಂಗು ಕಾಂಪ್ಲೆಕ್ಸ್ ಎಲ್ಲ ಕಟ್ಕೊಂಡ್ರೆ ಆಯ್ತು ಈ ತಳಹದಿನೇ ಸರಿಲ್ದೇ ಆದ್ಮೇಲೆ ಇದ್ರ ಮೇಲೆ ಏನ್ ಕಟ್ಟಿ ಏನು ಪ್ರಯೋಜನ ಆಗ್ತದೆ ಅದಕ್ಕೆ ಸಹೋದರಿಯರು ಯಾರು ಕೂಡ ನಾನೇನು ವಿರೋಧಿ ಎಲ್ಲ ಕಣವ ನಿಮಗೆ ಏ ನೀವು ಹಣ್ಣು ಹೇಳ್ತಾವ್ ನಾವೇನು ಆಸ್ತಿ ಇಸ್ಕೋಬಾರ್ದ ಅಂತಲ್ಲ ಇಸ್ಕೋಬೇಕು ನೀವು ಕರುಣೆಯಿಂದ ಅದು ಹೆಂಗಿರ್ಬೇಕಂದ್ರೆ ಪ್ರೀತಿಯಿಂದ ಅಣ್ಣ ಚೆನ್ನಾಗಿದ್ರೆ ತಮ್ಮ ಚೆನ್ನಾಗಿದ್ರೆ ನೀ ಚೆನ್ನಾಗಿದ್ಯಾರಯ್ಯ ನಂಗೆ ಸ್ವಲ್ಪ ಕಷ್ಟ ಕೊಡೋ ನನಗೊಂದಷ್ಟೋ ನಾನು ಚೆನ್ನಾಗಿರ್ತೀನಿ ಅಂತ ಇಸ್ಕಂಡ್ರೆ ಏನೂ ತಪ್ಪಿಲ್ಲ ಆದರೆ ಪರಿಸ್ಥಿತಿ ಮದುವೆ ಆದಾಗೆ ಮೂರು ಎಕರೆ ಮಾರ್ಬಿಟ್ಟು ಗುಡ್ಸ್ಕೊಂಡ ಅಂತ ಕೂತದೆ ಇಪ್ಪತ್ತು ಗುಂಟಿಗೆ ಮಡಿಕಾ ಹುಡ್ಗ ಕೂತವನೆ ನೀವು ಐದು ಜನ ಕೇಸ್ ಹಾಕ್ಬಿಟ್ಟು ಅದೇ ಕರೆದು ಬಿಡ್ರೆ ಮೊದಲೇ ಹೆಣ್ಣು ಕೊಡ್ತಿಲ್ಲ ಅವ್ನಿಗೆ ಯಾರೂ ನೀವು ಬೇರೆ ಕೇಸ್ ಹಾಕ್ಬಿಟ್ಟು ಮುಗೀತವ್ನ ಕತೆ ಅದಕ್ಕೆ ಕಾನೂನಿನ ಮೇಲೊಂದಿದೆ ಕರುಣೆ ಅಂತ ಅದಿರಲಿ ಆ ಪ್ರೀತಿ ಇರಲಿ ಆ ಬಾಂಧವ್ಯ ಇರಲಿ ವಿಘ್ನ ವಿನಾಶಕ ವಿಘ್ನೇಶ್ವರ ಗಣಪತಿಯ ವೈಭವದ ಹದಿನೈದನೇ ವರ್ಷದ ಉತ್ಸವವನ್ನು ನಮ್ಮ ಬಾಲಗಣಪತಿ ಗೆಳೆಯರ ಬೆಳಗದವ್ರು ಮಾಡ್ತಾ ಇದ್ದಾರೆ ಈ ಒಂದು ಶುಭ ಸಂದರ್ಭದಲ್ಲಿ ಸತತ ಎರಡನೇ ವರ್ಷ ನಮ್ಮ ತಂಡಕ್ಕೆ ಈ ಒಂದು ಜಾನಪದ ಜಯಂಕಾರ ಕಾರ್ಯಕ್ರಮ ನಡೆಸ್ಕೊಳ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಆ ಎಲ್ಲ ಸೇವಾಕರ್ತರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ಕೆಳಸೋಣ ಒಂದು ಜಾನಪದ ಗೀತೆ ಮೂಡಲ್ ಕುಗಲ್ ಕೆರೆ ನೋಡೋರ್ಗೊಂದು ಐಭೋಗ ನನ್ನ ಹಿರಿಯರು ನೋಡಿ ಕೆರೆ ನೋಡಿ ಪದ ಕಟ್ಟಿದ್ರ ಊರ್ ನೋಡಿ ಪದ ಕಟ್ಟಿದ್ರ ಅವ್ರಿಗೆ ಪದ ಕಟ್ತಿರೋದೇ ಇಲ್ಲ ರೀ ಅದಕ್ಕೆ ಆ ಗೀತೆ ಹಾಡೋಣ Whoa!

tanandono baa santa nana pand tere aa ha din beya ani ke chumbi chugal <laughs> kar aata godalo shiva banda tanandono aata godalo shiva banda

ਆ ਬੱਬੇ ਵਰਦਾ ਵਾ ਪਾਲੇ ਮੀਨੋ ਨੰਦਨ ਕੋ ਬੱਬੇ ਵਰਦਾ ਵਾ ਪਾਲੇ ਮੀਨੋ ਆ ਬੱਬੇ ਵਰਦਾ ਵੇ ਪਾਲੇ ਯ ਮੀਨੋ ਗੁੱਪੇ ਸਾਦੰਗਾ ਦਲਦਾ ਵੇ ਨੰਦਨ ਲੋ ਗੁੱਪੇ ਸਾਦੰਗਾ ਲਿਤਾਵੇ

ಪದ ಕಟ್ಟಿದ್ರು ಪರ್ವತ ನೋಡ ಪದ ಕಟ್ಟಿದ್ರು ಶಮದ ನಡುವೆ ಪದ ಕಟ್ಟಿದ್ರು ಅವರು ನಮ್ಮ ಜನ ಪದರು ಜನರ ಬಾಯಿಂದ ಬಾಯಿಗೆ ಬಂದದ್ದು ಜನರು ನಡೆದ ಆದಿಯ ಪದವಾಯ್ತು ಅಂತ ಜನಪದಕ್ಕೆ ಇವತ್ತು ಅವಕಾಶ ನಾಳೆ ಸಿನಿಮಾ ಗೀತೆಗಳೆಲ್ಲ ಕೇಳ್ತೀರಿ ನಾಳೆ ನಾಡದ್ದು ಇವೆಲ್ಲ ವೈವಿಧ್ಯಮಯವಾದ ಕಾರ್ಯಕ್ರಮ ಯಾವಾಗ ಸಾರ್ಥಕತೆ ಆಗ್ತದೆ ಅಂದ್ರೆ ಮನೆ ಬಿಟ್ಟು ಹೊರಗ್ ಬಂದ ಇಲ್ಲಿ ಕುಳಿತಾಗ ಮನೆ ಬಿಟ್ಟು ಹೊರಬಂದ್ ಇಲ್ಲಿ ಕುಳಿತಾಗ ಕಾರ್ಯಕ್ರಮಗಳ ಸಾರ್ಥಕ ಅನ್ನಿಸ್ತದೆ ಯಾಕೆ ಗೊತ್ತಾ ನಿತ್ಯ ಜೀವನದಲ್ಲಿ ಒಂದಷ್ಟು ಸಂಸ್ಕೃತಿ ಇಲ್ಲ ಅಂದ್ರೆ ನಮ್ಮ ಜೀವನ ಜೀಟಗಟ್ಟು ಬಿಡ್ತದಂತೆ ಅದಕ್ಕೆ ಈ ಕಾರ್ಯಕ್ರಮ ಅದಕ್ಕೆ ತಾವೆಲ್ಲ ಕೂಡ ಹೀಗೆ ಭಾಗವಹಿಸಬೇಕು